ಒಬ್ಬ ಸದಸ್ಯರು ಮೊನ್ನೆ ವಿಜಯಕುಮಾರ್ ಬಿರಾದಾರ್ ಅವರು ಒಂದು ನಿಧನ ಆಗ್ಯಾರ. ನಾವು ಅದ್ರ ಬಗ್ಗೆ ನಮ್ಮದು ಎಷ್ಟು ಬಹುಮತ ಐತಿ ಎಲ್ಲ ಚರ್ಚೆ ಮಾಡ್ತೀವಿ ಎಲ್ಲ ಕಾರ್ಪೊರೇಟರ್ ಜೊತೆಗೆ. ಏನು ನಾಳೆ ನಾವು ಏನು ಮಾಡಬೇಕು ನಿರ್ಣಯ ಮಾಡ್ತೀವಿ. ಇನ್ನೂ ತನಕ ನಾವೇನು ನಿರ್ಣಯ ಮಾಡಿಲ್ಲ. ನಾವು ಇವತ್ತು ಈಗ ಮಧ್ಯಾಹ್ನ ಸಭೆ ಕರೆದೀವಿ ಪಕ್ಷದ ಜಿಲ್ಲಾ ಕಾರ್ಯಾಲಯದಲ್ಲಿ, ಅದಕ್ಕೆ ಚರ್ಚೆ ಮಾಡ್ತೀವಿ. ಏನು
ಮೇಯರ್ ಮೇಯರ್ ಸ್ಥಾನಕ್ಕೆ ಯಾರು?
ಇಲ್ಲ, ಅಂತಿಮವಾಗಿ ಯಾವುದೂ ನಿರ್ಣಯ ಮಾಡಿಲ್ಲ. ಎಲ್ಲ ನಮ್ಮ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರದ್ದು ಅವರ ಅಭಿಪ್ರಾಯ ತಗೊಂಡು ನಾವು ಏನು ಮಾಡಬೇಕು ಅನ್ನೋದು ನಿರ್ಣಯ ಮಾಡ್ತೀವಿ.
ಒಂದು ಒಬ್ರು ತಿರ್ಕೊಂಡ್ಮೇಲೆ ಅದು ಟೋಟಲ್ ನಂಬರ್ ಒಳಗೆ ಒಂದು ಕಡಿಮೆ ಆಗ್ತದೆ. ಟ್ವೆಂಟಿ ಒನ್ ಬೇಕಾಗಿತ್ತು, ಅದು ಕಡಿಮೆ ಆಗ್ತದೆ.
ಅದು ನೋಡ್ಬೇಕ್ರ, ಅದು ಏನೈತಿ
ಇಲ್ಲ.
ಟೆಕ್ನಿಕಲಿ ಹೆಂಗೆ?
ಮೂವತ್ತೈದರ ಮೂವತ್ನಾಲ್ಕು.
ಅಲ್ಲ, ನಲ್ವತ್ತೊಂದು, ನಲ್ವತ್ತು ನಲ್ವತ್ತಂದ್ರೆ ಇಪ್ಪತ್ತು ಬೆಸಾಗುತ್ತೆ, ಬರಲ್ಲ. ಇಪ್ಪತ್ತೊಂದೇ ಹಿಡಿತಾರೆ. ಮ್ಯಾಜಿಕ್ ಇದು ಇಪ್ಪತ್ತೊಂದೇ, ನಲ್ವತ್ತೊಂದು ಇತ್ತು ಅಂದ್ರೆ.
ನೋಡ್ಬೇಕು. ಅದ್ರ ಬಗ್ಗೆ ಏನೋ ಮಾಹಿತಿ ಇಲ್ಲ. ಅದು ಇವರು ನಮ್ಮ ಡಿವಿಷನಲ್ ಕಮಿಷನರ್ ಅದಕ್ಕೆ ಚುನಾವಣಾಧಿಕಾರಿ ಇರ್ತಾರೆ, ಅವ್ರು ಕೂಡ.
ಇಲ್ಲ, ನಾವು ನಿಂತ್ಕೊಂಡ್ರೆ ನಾವು ಇದು ಕೇಳಿದ್ರೆ ಇಪ್ಪತ್ತೊಂದು ಹಿಡಿತಾರೆ.